ಇವತ್ತು ನಾನು ಪ್ರಸಿದ್ಧಿಯ First Flight journey ಕತೆ ಹೇಳ್ತಾ ಇದ್ದೀನಿ. ಜರ್ನಿ ಮಾಡ್ತಿದ್ದವರಲ್ಲಿ ನನ್ನ ಮಗಳೇ ತುಂಬ ಸಣ್ಣ ವಯಸ್ಸಿನ ಪ್ಯಾಸೆಂಜರ್ ಅಂತ IndiGo ಅವರು ಫಸ್ಟ್ ಜರ್ನಿ ಸರ್ಟಿಫಿಕೇಟ್ ಕೊಟ್ಟರು. Flight journey ಏನೋ ಚೆನ್ನಾಗಿತ್ತು, ಆದರೆ ಅವತ್ತು ಬಂದ ಆ ಜೋರಾದ ಮಳೆಗೆ
ನಂಗೆ ಮೊದಲು.
ಹಾಯ್, ಹಲೋ, ನಮಸ್ಕಾರ, welcome back to our YouTube channel. ಒಂದು ವರ್ಷದೊಳಗಡೆ ಮಕ್ಕಳು Flight journey ಮಾಡಿದ್ರೆ ಸರ್ಟಿಫಿಕೇಟ್ ಸಿಗುತ್ತಂತೆ. ನಿಮಗೆ ಗೊತ್ತಿತ್ತಾ? ನನಗಂತೂ ಗೊತ್ತಿರಲಿಲ್ಲ. ಆ ಸರ್ಟಿಫಿಕೇಟ್ ಸಿಗಬೇಕಾದ್ರೆ ಏನೇನು ಮಾಡಬೇಕು, ಯಾವ ರೀತಿ ಅಪ್ಲೈ ಮಾಡಬೇಕು, ಇಲ್ಲಿದೆ ಉತ್ತರ. ಈ ವಿಡಿಯೋನ ಕೊನೆ ತನಕನೂ ಮಿಸ್ ಮಾಡದೆ ನೋಡಿ.
ಹಾಯ್ ಮಾಡಿ, ಹಾಯ್ ಮಾಡಿ, ಹಾಯ್ ಮಾಡಿ. ಯಾವ ವಿಡಿಯೋ?
ಆಗ
ಯಾವ್ದು?
ಅಲ್ಲಿ ನೋಡು. ಅಲ್ಲೋ, ನಾವಿವಾಗ ಹೋಗ್ತಿದ್ದೇವೆ ಏರೋ Aeroplane.
Aeroplane, Aeroplane ಇಂದ ಇದು ಪೊಲೀಸ್ ಸ್ಟೇಷನ್.
ಎಲ್ಲಿಗೆ ಅಪ್ಪ, ಎಲ್ಲಿಗೆ ಅದು?
ಎಲ್ಲಿಗೆ ಅಂತ ಹೇಳ್ಬಾರ್ದು, Flight ಅಲ್ಲಿ ಹೋಗ್ತಿರೋ.
ನಿಂಗೆ ಎಷ್ಟು ಸಲ ಹೇಳಿದ್ರೆ ಹಾಕುದನ್ನೇ.
ನಾವಿವತ್ತು ಹೋಗ್ತಿದ್ದೇವೆ Airport airport first time. Me and she and she She and she. She, that's a lady.
ನಮ್ಮ ಮಗಳದ್ದು First journey Flight ಅಲ್ಲಿ.
ಕೆಲವರಿಗೆ ಇದು ಸಿಲ್ಲಿ ಅಂತ ಅನಿಸ್ಬೋದು, ಈ ಸರ್ಟಿಫಿಕೇಟ್ ಕೊಂಡು ಏನ್ ಮಾಡ್ತಾರೆ, ಯಾಕೆ ಈ ಸರ್ಟಿಫಿಕೇಟ್ಸ್ ಅಂತ. ಬಟ್ ಅವ್ರಿಗೊಂದು ಇದು ಮೆಮೊರಿ ಅಲ್ಲ. ಸೊ ಅದಕ್ಕೋಸ್ಕರ ನಾನು ಇವ್ರ ಹತ್ರ ಹೇಳಿದೆ, ಹೋಗುವ, ಎಷ್ಟು ಬರ್ಡೇಗೆ ಒಂದು ಹತ್ತು ದಿನ ಒಂದ್ ವಾರನ ಇತ್ತೇನೋ, ಆಮೇಲೆ ಸಿಗಲ್ಲಲ್ಲ, ಸೊ ಇದೊಂದು ಟ್ರೈ ಮಾಡುವ ಹೋಗುವ ಅಂತ ಹೇಳಿ ನಾವು ಟಿಕೆಟ್ ಎಲ್ಲ ಬುಕ್ ಮಾಡಿದ್ವಿ. ಎಲ್ಲಿಂದ ಗೊತ್ತಾ? ಬೆಂಗಳೂರಿಂದ ಮಂಗಳೂರಿಗೆ. ಈ ಜರ್ನಿ ಮೂರ್ ಜನಕ್ಕೆ ಮೆಮೊರೇಬಲ್ ಆಗಿರುತ್ತೆ. ಯಾರಿಗೆಲ್ಲ ಅಂದ್ರೆ ಪ್ರಸಿದ್ಧಿಗೆ, ವರ್ಷನ್ಗೆ, ದೇವಿಕನ್ಗೆ. ಯಾಕೆ ಗೊತ್ತಾ? ಇದು ಅವರ ಮೊದಲನೇ Flight journey. ನಾವ್ ಅನ್ಕೊಂಡ್ವಿ ನಮ್ಗೆ ಮಾತ್ರ ಟಿಕೆಟ್ ಅಂತೇಳಿ ಬುಕ್ ಎಲ್ಲ ಮಾಡಿ ಎಂಡ್ ನೋಡುವಾಗ ಪ್ರಸಿದ್ಧಿಗೆ ಕೂಡ ಟಿಕೆಟ್ ಹಾಕಿದ್ದಾರೆ. ಅದೇ ನಮ್ಗೆ ದೊಡ್ಡ ಶಾಕಿಂಗ್.
ಲಗೇಜ್ ಇಂದ ಇವಳ್ದೊಂದು ಡ್ರೆಸ್ ತೆಗಿಬೇಕಾ?
Thank you so much.
ನಂಗೆ ಡ್ರೆಸ್ ಇಟ್ಕೊಳ್ಳಿಕ್ಕೆ ಒಳಗೆ ಅದರಲ್ಲಿ ದೊಡ್ಡ ಬ್ಯಾಗ್.
ಯಾವ ಲಗೇಜ್? ದೊಡ್ಡ ಬ್ಯಾಗಲ್ಲಿ.
ಲಾಸ್ಟ್ ಟೈಮ್ ಕೂಡ ನಮಗೆ ಏರ್ಪೋರ್ಟ್ ಇದ್ದ ವಿಡಿಯೋ ಮಾಡೋಕ್ಕೆ ಆಗಿರಲಿಲ್ಲ. ಸೊ ಹಾಗಾಗಿ ನಾವು ಇವತ್ತು ಅಂದ್ಕೊಂಡ್ವಿ ಬೇಗ ಹೋಗಿ ಏರ್ಪೋರ್ಟ್ ಸ್ವಲ್ಪ ವಿಡಿಯೋ ಮಾಡಬೇಕು ಅಂತ. ಬಟ್ ಎಲ್ಲಿ ಇವ್ರು ಹೊರಡ್ತಾರೆ, ಸಂಜೆ Flight ಇದ್ದಿದ್ದು ಬೆಳಗ್ಗೆನೇ ಹೊರಡುವ ಅಂತ ಹೇಳಿದ್ದೆ. ಇವ್ರು ಯಾರು ಹೊರಡಲಿಲ್ಲ, ಮಧ್ಯಾಹ್ನ ಹೊರಟ್ವಿ. ನಾವು ಅನ್ಕೊಂಡ್ವಿ ಬೇಗ ರೀಚ್ ಆಗಿದ್ದೀವಿ ಅಂತ, ಬಟ್ ನಾವು ಎತ್ತಿದ್ದೆ ಲೇಟ್. ನಮ್ಗೆ ಗೊತ್ತೇ ಇರಲಿಲ್ಲ ಇಷ್ಟೊಂದು ಲೇಟ್ ಆಗಿದೆ ಅಂತೇಳಿ.
ಎರಡು ಗಂಟೆಗೆ ಹೊರಟದ್ದು ನಾಲ್ಕು ಗಂಟೆಗೆ ರೀಚ್ ಆಗಿದೆ.
Two hours.
Boarding pass ಮಾತ್ರ ನನಗೊಬ್ಳಿಗೆ ಸಿಕ್ಕಿರ್ಲಿಲ್ಲ, ಎಲ್ರಿಗೂ ಸಿಕ್ಕಿತ್ತು, ಪ್ರಸಿದ್ಧಿಗೆ ಕೂಡ ಸಿಕ್ಕಿತ್ತು. ಸೊ ಅವ್ರು ಹೇಳಿದ್ರು ಮೇಲ್ಗಡೆ ಸಿಗುತ್ತೆ ಅಲ್ಲಿ ಹೋಗಿ ಅಂತ. ಮೇಲ್ಗಡೆ ಆಯ್ತು, ಚೆಕ್ಕಿಂಗ್ ಎಲ್ಲ ಆಯ್ತು, ಎಲ್ಲ ಆಯ್ತು. ಅಷ್ಟು ದೂರ ಹೋಗಿ ಆಗಲ್ಲ, ವಾಪಸ್ ಹೊರಗಡೆ ಹೋಗಿ ಅಲ್ಲಿಂದ ತಗೊಂಡ್ ಬನ್ನಿ ಅಂತ ಕಳಿಸಿದ್ರು.
ಎಲ್ಲ ಆರಾಮ ಆರಾಮ ಅಂದ್ಕೊಂಡು ಬಂದದ್ದು, ಇಲ್ಲಿ ನೋಡಿದ್ರೆ Flight ಲೇಟ್ ಆಗ್ತಿದೆ, ಇನ್ನು ಹತ್ತು ನಿಮಿಷ ಇದೆ. ಆ ಟೈಮಲ್ಲಿ ವೀಡಿಯೋ ಮಾಡ್ತಿದ್ದೀನಿ ಅಂತೇಳಿ ಬೈಬೇಡಿ. ಹಬ್ಬ ಫೈನಲಿ ರೀಚ್ ಆದ್ವಿ, ಸಾಕು ಸಾಕಾಯ್ತು. ಇನ್ನೊಂದು ಐದು ನಿಮಿಷನೂ ಇಲ್ಲ.
ಇಷ್ಟೊಂದು ಜನ ಇಲ್ಲಿ ಯಾರು ನನ್ನೋರು
Flight Flight ಮಗಳದ್ದು First flight journey.
ಕರ್ಕೊಂಡು ಹೋಗ್ತಿದ್ದೀರಾ Flight ಅಲ್ಲಿ?
ಬನ್ನಿ ಬಾ ಬನ್ನಿ. ರೈಟ್, ನಾವು ಹೋಗಿರ್ಲಿಲ್ಲ ಸಣ್ಣದಿರುವ.
ನನ್ನ ಮಗಳು ಫಸ್ಟ್ ಹತ್ತಿದ್ದು Flight.
ಫೈನಲಿ ಮಾರೆ.
ಎಂತ ಟೂ ಮಿನಿಟ್ಸ್ ಬೇಗ ಅಷ್ಟೇ.
ಅವಳು ಖುಷಿ ನೋಡಿ.
ಖುಷಿ, ಫುಲ್ ಖುಷಿ ಅವಳಿಗೆ.
ವರ್ಷ ಬೇಗ.
ವರ್ಷ ವರ್ಷ ಕೇಕ್ ಬೇಕಾ? ಕೇಕ್ ಬೇಕು ಕೇಳಿ.
ನಾನು Flight ನಾವು ಬಸ್ಸಲ್ಲಿ ಬರೋದು ಅಂತ ಅಂದ್ಕೊಂಡಿದ್ದೆ, ಅವರಿಬ್ಬರನ್ನ ಬಸ್ಸಲ್ಲಿ ಕಳಿಸಿ ಆ ಥರ ಆಗಿತ್ತು ನಮ್ಮ ಪರಿಸ್ಥಿತಿ.
ಅದು ನನ್ನದೇ ಪ್ರಾಬ್ಲಮ್, ಅದು ಅದು ಹೇಗೆ ಅಂತ ಗೊತ್ತಿಲ್ಲ.
ಹ್ಮ್ ಇವಳದು ಬೋರ್ಡಿಂಗ್ ಪಾಸ್ ಸಿಕ್ಕಿರ್ಲಿಲ್ಲ, ಒಳಗಡೆ ಹೋದ್ವಿ. ಆಮೇಲೆ ಬೋರ್ಡಿಂಗ್ ಪಾಸು ಮೊಬೈಲಲ್ಲಿ ತೋರಿಸಿ ಅಂದ್ರು.
Personal seaplane, please cabin crew close doors.
ಎಲ್ಲ ಒಳಗಡೆ ಎಲ್ಲ ತುಂಬಾ ಒಳಗಡೆ ಹೋದ ನಂತರ ಇಲ್ಲಿ ಆಗುದಿಲ್ಲ, ಹೋಗಿ ಹೊರಗಡೆಯಿಂದ ತಗೊಂಡ್ ಬನ್ನಿ ಅಂತ ಹೇಳಿದ್ರು. ಮತ್ತೆ ವಾಪಸ್ ಕೆಳಗೆ ಇಳಿದು ಬಂದು ಅವನು ಇದು ಕ್ಲೋಸ್ ಆಯ್ತು, ಇನ್ನು ನಿಮ್ಗೆ ಟಿಕೆಟ್ ಸಿಗುದಿಲ್ಲ ಅಂತ ಹೇಳಿ, ಇನ್ನು ಆಗುದಿಲ್ಲ ಹೋಗ್ಲಿಕ್ಕೆ, ಇನ್ನು ಕೊಡ್ಲಿಕ್ಕೆ ಆಗುದಿಲ್ಲ, ಇದು close ಆಯ್ತು ಟೈಮ್ ಅಂತ.
Very good evening, ladies and gentlemen. This is your captain for the flight. I'm Captain Kiran Kishore, and on behalf of the entire team of six
ನೀನು
ನಾನು ನಿಮ್ಮ ಪಾತೆ ಒಂದಿಜ್ಜೆನಾ, ಹಾಗೆ ನಿಮ್ಗೆ ಕೊಡ್ಲಿಕ್ಕೆ ಆಗುದಿಲ್ಲ, ಟೈಮ್ ಆಗಿದೆ ಅಂತ ಹೇಳಿದ್ರು.
one zero nine and Indigo.
ಮತ್ತೆ ಎಂತ ಮಾಡುದು, ಮತ್ತೆ ಸ್ವಲ್ಪ ರಿಕ್ವೆಸ್ಟ್ ಮಾಡಿ ಇಬ್ರು ಹೋಗಿ ಹಾಕಿದ್ವಿ. ಮಗು ಉಂಟು ನಮ್ಮ ಹತ್ರ ಅಂತೆಲ್ಲ ಹೇಳಿ ಮತ್ತೆ ಅವನು ಈಗ ಕೊಟ್ಟ, ನೆಕ್ಸ್ಟ್ ಟೈಮಿಂದ ಬೇಗ ಬನ್ನಿ ಅಂತ ಹೇಳಿ. ನಾನು ಬೇಗ ಹೊಟ್ಟಿದ್ದೆ, ಇವರೇ ಲೇಟ್ ಮಾಡಿದ್ದು.
ನಾವು ಅಂದ್ಕೊಂಡ ಟೈಮಿಗಿಂತ ಬೇಗ ಬಂದಿದ್ವಿ. ನಾವೇ ಅಂದ್ಕೊಂಡಿರ್ಲಿಲ್ಲ ಇಷ್ಟು ಲೇಟ್ ಆಗುತ್ತೆ ಅಂತ. ನಾವು ಆರಾಮ್ಸೆ ಇದ್ದೀವಿ, ಮತ್ತೆ ನೋಡ್ತೀವಿ ಟೈಮೇ ಇಲ್ಲ, ಅಲ್ಲಿ Flight ಡಿಲೇ ಆಗ್ತಿದೆ ಅಂತ ಅಂದರು. ಫೈನಲಿ ರೀಚ್ ಆದೆ.
ನಾವಲ್ಲಿ ವಾಶ್ರೂಮ್ಗೆಲ್ಲ ಹೋದ್ವಿ. ಅದೇ ಅಂದ್ರೆ ಫುಲ್ ವಾಮಿಟ್ ಮಾಡಿದ್ಲಲ್ಲ, ನಾನು ಡ್ರೆಸ್ ಚೇಂಜ್ ಮಾಡಿ ಇವಳು ಡ್ರೆಸ್ ಚೇಂಜ್ ಮಾಡಿ ಎಲ್ಲ ಬರುವಾಗ ಲೇಟ್ ಆಯ್ತು.
ಹ್ಮ್ First flight journey.
ನನ್ನ First Flight first flight ನಾನು ಮದುವೆ ಆದ ನಂತರ ಹೋಗಿದ್ದು First Flight. ಇವಳು ನೋಡು ಒಂದು ವರ್ಷಕ್ಕಿಂತ ಮುಂಚೆನೆ ಹೋಗ್ತಿದ್ದಾಳೆ Flight. ಎಂತ ಜುಂಟೋ ಅಷ್ಟೇ ನಿನ್ನದು.
ಅಲ್ಲಿ ನೋಡಕ್ಕ, ಅಲ್ಲಿ ಅಲ್ಲಿ ನೋಡು ಮಗಳು, ಅಲ್ಲಿ ನೋಡು.
ನೋಡ ನೋಡ
ಇವಳಿಗೆ ಈಗ ಅಲ್ಲ, ಮುಂದೆ ದೊಡ್ಡವಳಾದ್ಮೇಲೆ ಗೊತ್ತಾಗ್ತದೆ, ಶ್ಯಾ ನಾನು ಅಲ್ಲಿ ನೋಡ್ಬೇಕಿತ್ತು ಅಂತ. ನೋಡ್ತಾನೆ ಇಲ್ಲ.
ನೋಡ್ಲಿಕ್ಕೆ ಎಂತ
ಹ್ಮ್
ನನಗೆ ಒಬ್ರು ಹೇಳಿದ್ರು, ಈ ಥರ ಒಂದು ವರ್ಷದ ಒಳಗಡೆ ಮಕ್ಕಳು Flight Journey ಮಾಡಿದ್ರೆ ಸರ್ಟಿಫಿಕೇಟ್ ಕೊಡ್ತಾರೆ ಅಂತ. ಹಾಂ, ನನಗೆ ಕೇಳಿ ಶಾಕ್ ಆಯಿತು, ಹೌದಾ ಹೀಗೂ ಇದೆಯಾ ಅಂತೇಳಿ. ಸೊ ಮಗಳಿಗೋಸ್ಕರ ಒಂದು ಮೆಮೊರೇಬಲ್ ಮೂಮೆಂಟ್ನ ಕ್ರಿಯೇಟ್ ಮಾಡಬೇಕು ಅಂತ ನಾನು ಕೂಡ ಇವರ ಹತ್ರ ಹಠ ಮಾಡಿ Flight ಬುಕ್ ಮಾಡಿಸ್ಕೊಂಡೆ. ಅದರ ರಿಸಲ್ಟ್ ಇವತ್ತು ನಮ್ಮ ಈ ಜರ್ನಿ. ಆಮೇಲೆ ಗೊತ್ತಾಯ್ತು ಡೊಮೆಸ್ಟಿಕ್ Flight ಜರ್ನಿಯಲ್ಲಿ ಸರ್ಟಿಫಿಕೇಟ್ ಕೊಡೋದಿಲ್ಲ ಅಂತ. ಅದು ಗೊತ್ತಾದ್ಮೇಲೆ ಇವರು ನನ್ನ ಮೇಲೆ ಎಷ್ಟು ಸಿಟ್ ಮಾಡ್ಕೊಂಡಿದ್ರು ಅಂದ್ರೆ, ಯಪ್ಪ ಇನ್ ಯಾರು ಈ ಬೈಗಳ ಕೇಳೋದು ಅಂತ ಟೆನ್ಷನ್ ಆಗಿತ್ತು. ಆಮೇಲೆ ಗೊತ್ತಾಯ್ತು ಕಲರ್ ಪ್ರಿಂಟ್ ಔಟ್ ತಗೊಂಡೋದ್ರೆ ಸೈನ್ ಹಾಕ್ತಾರೆ ಅಂತೇಳಿ. ಸೊ ನಾವು ಕೂಡ ಒಂದು ಕಲರ್ ಪ್ರಿಂಟ್ ಔಟ್ ತಗೊಂಡು ಹೋಗಿದ್ವಿ. ಹತ್ತುವಾಗ ಹೇಳಿದ್ವಿ ಈ ತರ ಅಂತೇಳಿ, ಅವರು ಕೊಡಿ ಹಾಕ್ತೀವಿ ಅಂತಂದ್ರು. ಅಬ್ಬಾ, ಇದು ಈಗಂತೂ ಸರ್ಟಿಫಿಕೇಟ್ ಸಿಕ್ತಲ್ಲ ಅಂತ ಖುಷಿನಲ್ಲಿ ನಾವು ಈ ಜರ್ನಿನ ಮುಂದುವರಿಸಿದ್ವಿ.
ಅರ್ಜೆಂಟ್ ಬುಕ್ ಓದ್ಲಿಕ್ಕೆ, ನಾಳೆ ಎಕ್ಸಾಮ್ ಉಂಟು ಅವಳು. ಬಿಸಿ ಬಸ್ಸಲ್ಲಿ ಹೋಗ್ಬೋದಿತ್ತ ಅಂತ ಇವಳಿಗೆ. ಅವಳೆಂತ ನೋಡುದೇ ಇಲ್ಲ ಮಾರ್ರೆ. ಅವಳಿಗೆ ಬುಕ್ಸ್ ಇಂಟ್ರೆಸ್ಟ್, ಇದನ್ನು ಮನೇಲಿ ಸಹ ಕೊಡ್ಲಿಕ್ಕೆ ಆಗುದು. ಇದಕ್ಕೆ ಇದಕ್ಕೆ ಏರ್ ಏರ್ಪೋರ್ಟ್ ಅಲ್ಲಿ ಇದು ಏರ್ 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 Aeroplane, ಇದಕ್ಕೆ Aeroplane ಅಲ್ಲಿ ಬರ್ಬೇಕಿತ್ತ ಬುಕ್ಸ್ ಓದ್ಲಿಕ್ಕೆ.
Aeroplane
ಬಂದಿದ್ದೇ ಪ್ರಸಿದ್ಧಿಗೋಸ್ಕರ, ಬಟ್ ಅವಳಿಗೆ ಇಂಟ್ರೆಸ್ಟ್ ಇಲ್ಲ ಆಯ್ತಾ, ಅವಳು ಕ್ಯಾರ್ ಅನ್ನೋ ತರ ಬುಕ್ಸ್ ನೋಡ್ತಾ ಇದ್ದಾಳೆ. ಇದನ್ನು ಮನೇಲಿ ಕೂಡ ನೋಡ್ಬೋದಿತ್ತಲ್ಲ.
ಅಕ್ಕ ಅದು ಕೊಡ್ತೇನೆ, ಅದು ಕೊಡ್ತೇನೆ, ಅಲ್ಲಿ ನೋಡಕ್ಕ. ವಾ ಈ ವಾ
ನೋಡಿ, ಎಲ್ಲರೂ ಭೂಮಿ ಮೇಲೆ ಡೈಪರ್ ಚೇಂಜ್ ಮಾಡ್ತಾರೆ, ಬಟ್ ನನ್ನ ಮಗಳು Flight ಆರು ವಿಮಾನದಲ್ಲಿ ಡೈಪರ್ ಚೇಂಜ್ ಮಾಡ್ತಿರೋದು. ಡೈಪರ್ ಚೇಂಜ್ ಮಾಡು. ಇವಳಿಗೆ ಎಂತಕ್ಕೆ ಬಾಬಾ, ಆಗಿಂದ ಬುಕ್ ಓದ್ತಿದ್ದಾಳೆ.
ಅವಳಿಗೆ ನಾಳೆ ಎಕ್ಸಾಮ್, ಹಾಗೆ ಬಿಸಿ ಅವಳು. ಅಲ್ಲಿ ಏರ್ಪೋರ್ಟ್ ಅಲ್ಲಿ ಒಬ್ಬ ಹುಡುಗ ಇದ್ದಾನೆ, ಅವನ ಆಟ ಆಡ್ತಿದ್ದಾಳೆ.
ಹೌದಾ?
ಹಾ
ಎಸ್, ಪ್ರಸಿದ್ಧಿ ತುಂಬಾ ಏನು ಹಠ ಮಾಡ್ಲಿಲ್ಲ, ಸ್ವಲ್ಪ ಕೂಗಿದ್ಲು, ಮತ್ತೆ ಮಲಗಿದ್ಲು, ಚಂದ ನಿದ್ದೆ ಅವಳಿಗೆ. ಬೆಂಗಳೂರು ಟು ಮಂಗಳೂರು ಒಂದು ಹಾಫ್ ಅನ್ ಅವರ್ ಜರ್ನಿ ಇದ್ದಷ್ಟೇ. ಸಿಕ್ಸ್ ಫೋರ್ಟಿ ಫೈವ್ಗೆ ರೀಚ್ ಆಗ್ಬೇಕಿತ್ತು. ಲ್ಯಾಂಡ್ ಆಗ್ತದೆ ಆಗ್ತದೆ ಅಂತ ಹೋಗೋ ರಪಕ್ಕ ಹಾರಿಸಿದ. ಎಂಟುವರೆಗೆ ಅವ್ನು ನಿಲ್ಲಿಸಿದ್ದು. ಅಲ್ಲಿ ತನಕ ಹಾರ್ತಾನೇ ಇದ್ವಿ. ಯಪ್ಪ, ಎಲ್ರಿಗೂ ಎಷ್ಟು ಭಯ ಆಗಿದೆ ಅಂದ್ರೆ.
ಎಂತ ಅವಸ್ಥೆ ಮಾರ್ರೆ, ಆರು ಮುಕ್ಕಾಲಕ್ಕೆ ರೀಚ್ ಆಗ್ ಆಗ್ಬೇಕಿತ್ತು, ಆಗಿದ್ದೇವೆ ಆರು ಮುಕ್ಕಾಲಕ್ಕೆ, ಆದ್ರೆ ಲ್ಯಾಂಡ್ ಮಾಡ್ಲಿಲ್ಲ. ತಿರುಗ್ತಾನೇ ಇದ್ದಾರೆ ಮಾರ್ರೆ. ಗಂಟೆ ಏಳಾಯ್ತು, ಏಳು ಹತ್ತಾಯ್ತು.
ವೆದರ್ ವೆದರ್ ಕ್ಲೈಮೇಟ್ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಹಾಗಾಗಿ ರೊಟೇಟ್ ಆಗ್ತಾನೆ ಇದೆ ರೊಟೇಟ್ ಆಗ್ತಾನೆ ಇದೆ.
ತಿರುಗಿಸ್ತಾನೆ ತಿರುಗಿಸ್ತಾನೆ ತಿರುಗಿಸ್ತಾ ಇದ್ದಾನೆ.
ನಾನು ಲ್ಯಾಂಡ್ ಮಾಡುವಾಗೆ ಕಾಣುದಿಲ್ಲ ಮಾರ್ರೆ.
ದೇವ್ರೆ,
ಫಸ್ಟ್ ನಾರ್ಮಲ್ ಆಗಿ ಹೋಗ್ತಾ ಇತ್ತು, ಆಮೇಲೆ ಎಲ್ರಿಗೂ ಅರ್ಥ ಆಯ್ತು ಲ್ಯಾಂಡ್ ಆಗೋಕೆ ತುಂಬಾನೇ ಕಷ್ಟಪಡ್ತಿದ್ದಾರೆ ಅಂತ. ನನ್ಗೆ ಆ ಮೂಮೆಂಟಲ್ಲಿ ಎಷ್ಟು ಟೆನ್ಷನ್ ಆಗಿತ್ತು ಅಂದ್ರೆ, ನನ್ನ ಮಗಳು ಕರ್ಕೊಂಡ್ ಬಂದಿರೋ ಆ ಎರಡು ಮಕ್ಳು ಇವರೇ ನನ್ಗೆ ಕಣ್ಣಿಗೆ ಬಂದಿದ್ದು. ನನ್ನ ತಲೆಯಲ್ಲಿ ಏನೇನೋ ಓಡಾಡ್ತಿತ್ತು. ಆ ಕಡೆ ಈ ಕಡೆ ನೋಡುವಾಗ ಎಲ್ಲರೂ ಕೂಡ ತುಂಬಾನೇ ಟೆನ್ಷನ್ ಆಗಿದ್ರು. ಆ ಜೋರಾದ ಗುಡುಗು ಮಳೆಗೆ ನಮ್ಮ ಪೈಲಟ್ ಸ್ವಲ್ಪ ಹೊತ್ತಾದ ನಂತರ ಸೇಫ್ ಆಗಿ ಲ್ಯಾಂಡ್ ಮಾಡಿದ್ರು. ಎಲ್ರು ಆ ಟೆನ್ಷನ್ ಇದ್ರಲ್ಲ, ಎಲ್ರು ಒಂದು ಚಪ್ಪಾಳೆ ಹೊಡೆದ್ರು.
ಫೈನಲಿ ಲ್ಯಾಂಡ್ ಆಯ್ತು.
ಅರ್ಧ ಗಂಟೆಯಿಂದ ತಿರುಗ್ತಾನೆ ಇದ್ದಾನೆ ಮಾರ್ರೆ. ನಂಗೆ ಮೊದಲು ಹೆದರಿಕೆ ಆಗ್ತಿತ್ತು.
ದೇವ್ರೆ, ಫೈನಲಿ ಲ್ಯಾಂಡ್ ಆಯ್ತು. ಭಾರಿ ಮಳೆಯಿಂದಾಗಿ ಲೇಟಾಗಿ Flight ಲ್ಯಾಂಡ್ ಆಯ್ತು ಸೇಫ್ ಆಗಿ. ಅಪ್ಪ ದೇವ್ರೆ, ಈ ಈ Flight ಅಲ್ಲಿ ಜರ್ನಿ ಮಾಡಿದ್ರು ಒಂದು ಟೆನ್ ಪರ್ಸೆಂಟ್ ಆದ್ರೂ ನೆಕ್ಸ್ಟ್ Flight ಬರಲ್ಲ. ಪ್ರಸಿದ್ಧಿ ಅದಕ್ಕೆ ಮಲ್ಕೊಂಡದ ಅಂತ, ಯಾವ ಟೆನ್ಷನ್ ಬೇಡ ಅಂತ.
ಒಳ್ಳೇದಾಯ್ತು ಅವಳು ಮಲಗಿದ್ದು.
ಬೇಕಾ Flight ಬೇಕಾ?
ವಾ, ಚಂದ ಇತ್ತು.
Thank you.
ಭಯ ಆಗ್ಲಿಲ್ಲ
ಫಸ್ಟಿಗೆ ಹೆದರಿಕೆ ಅದೊಂದು ಕಿವಿ ನೋವು ಆಗ್ತಿತ್ತು ಆಯ್ತು.
ಈಗ ಲ್ಯಾಂಡಿಂಗ್ ಟೈಮಲ್ಲಿ?
ಹೆದರಿಕೆ.
ಇವಾಗ ನಾವು ಸರ್ಟಿಫಿಕೇಟ್ ತಗೊಳ್ಳಿಕ್ಕೆ ಅಂತ ಹೋದ್ವಿ. ಅವರು ಅಷ್ಟರಲ್ಲಿ ಪೈಲಟ್ ಹಾಗೂ IndiGoದ ಸಿಗ್ನೇಚರ್ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ರು. ನಾವು ಹೋದ ಕೂಡಲೇ ಕೊಟ್ರು, ಚೆನ್ನಾಗಿ ಮಾತಾಡಿಸಿದ್ರು, ಫೋಟೋ ಕೂಡ ತೆಗೆದ್ವಿ. ನೀವು ಸಹ ನಿಮ್ಮ ಮಗುವಿನ ಒಂದು ವರ್ಷದೊಳಗಡೆ Flight Journey ಮಾಡಿಸ್ಬೇಕು ಅಂತ ಇದ್ರೆ, ಇಂಟರ್ನ್ಯಾಷನಲ್ ಟ್ರಿಪ್ ಅಲ್ಲಾದ್ರೆ ಅವರೇ ಕೊಡ್ತಾರೆ. ಅಥವಾ ನಿಮ್ ನಮ್ ತರನೇ ನಿಮ್ಗೂ ಕಷ್ಟ ಆಗ್ತಿದೆ ಅಂತ ಅಂದ್ರೆ ನೀವು ಒಂದು ಕಲರ್ ಪ್ರಿಂಟ್ ಔಟ್ ತಗೊಂಡು ಹೋಗಿ ಅದನ್ನ ಹತ್ತುವಾಗ ಏರೋಸ್ಟರ್ ಹತ್ರ ಇನ್ಫಾರ್ಮ್ ಮಾಡಿ, ಆಮೇಲೆ ಅವ್ರು ಸಿಗ್ನೇಚರ್ ಹಾಕಿ ಕೊಡ್ತಾರೆ. ನಿಮ್ಮ ಮಗುವಿನ ಈ first flight journey certificate life long ಸಾಕ್ಷಿ ಆಗ್ತದೆ.
ಹೇಗಿತ್ತ ವರ್ಷ?
Thank you.
ಹೆದ್ರಿಕೆ ಆಗ್ಲಿಲ್ಲ? ಈಗ ಕ್ಲಾಪ್ ಹೊಡಿಯಲ್ಲ ಎಲ್ಲ Flight ಅಲ್ಲೂ. ಇದು ತುಂಬಾ ಡೇಂಜರ್ ಲ್ಯಾಂಡಿಂಗ್,
ಹೌದಾ?
ತುಂಬಾ ಡೇಂಜರ್ ಟೈಮಲ್ಲೂ ಲ್ಯಾಂಡ್ ಮಾಡಿದ್ದಾರೆ.
ತುಂಬಾ ಡೇಂಜರ್ ಡೇಂಜರ್
ಡೇಂಜರ್ ಟೈಮಲ್ಲೂ ಲ್ಯಾಂಡ್ ಮಾಡಿದ್ದಾರೆ, ಅದಕ್ಕೆ ಕ್ಲಾಪ್ ಹೊಡೆದದ್ದು ಎಲ್ಲರೂ.
ಹೌದಾ?
ಹಾ, ಈಗ ಆಗುದಿಲ್ಲ ಯಾವಾಗ್ಲೂ.
ಟೇಕ್ ಅದು ಹೌದಾ? ನಾನು ಅನ್ಕೊಂಡೆ
ಐದು ಮುಕ್ಕಾಲಕ್ಕೆ ರೀಚ್ ಆಗ್ಬೇಕಿದ್ದು ಒಂದು ಸುಮ್ಮನೆ ಹೊಡಿಸಿದ್ರಲ್ಲ.
ಫಸ್ಟಿಗೆ ಒಂದು ಲ್ಯಾಂಡ್ ಆಯ್ತು ಗೊತ್ತಾ? ಹಾ, ಲ್ಯಾಂಡ್ ಆಗಿ ಮೇಲೆ ಒದ್ದೆ ಯಾಕೆ ಹೇಳು, ಹೆವಿ ರೈನ್ ಅಂತ.
ಅಭಿ ಹೇಳುದು, ಏ ಇನ್ನು ತಲೆ ಎಲ್ಲ ಹೊರಗಾಕಬೇಡಿ ಅಂತೆ ಪೊಟ್ಟ.
ಹ್ಮ್ ನೀನಿಂದ ಏ ನೀನ್ ತಲೆ ಹೊರಗೆ ಹಾಕ್ಲಿಕ್ಕೆ ಅವ್ರೆಂತ ಲಾರಿಯಲ್ಲಿ ಬರೋದಲ್ಲ.
ಸಾಕು, ಕ್ಲೈಮೇಟ್ ಇಶ್ಯೂ.
ಇದು ಹುಲಿ ಹುಲಿ ಹುಲಿ
ಇಲ್ಲಿಗ ಮಂಗಳೂರು ಏರ್ಪೋರ್ಟ್ ಅಲ್ಲಿ ಇದ್ದಾಳೆ.
ಏರ್ಪೋರ್ಟ್ ಅಲ್ಲಿ ಇದೆ ಅಣ್ಣೆ ವೈಟಿಂಗ್. ಹ್ಮ್
ಹ್ಮ್, okay, bye.
ಹಾ ತಾತ ದೇಕತಾ ನೋಡಿ, ಇಲ್ಲಿ ಒಂದು ಹ್ಯಾಪಿ ಬೇಬಿ ಝೋನ್ ಇದೆ. ಎಷ್ಟು ಆರಾಮದಲ್ಲಿದ್ದಾರೆ ಇವರು. ಚಂದ ಉಂಟಲ್ಲ ಪ್ಲೇಸ್. ಬನ್ನಿ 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 ಬನ್ನಿ. ಗಿಲ್ಲಿ ಗಿಲ್ಲಿ ಜಿಂಕೆ, ನಮ್ಮ ಜಿಂಕೆ ವಂಶ. ಆಮ ಆಮ ಆಮ. ಆರು ಮುಕ್ಕಾಲಕ್ಕೆ ತಲುಪಬೇಕಾಗಿದ್ದ, ಆರು ಮುಕ್ಕಾಲು ಆರು ಮುಕ್ಕಾಲಕ್ಕೆ ನಾವು ತಲುಪಬೇಕಿತ್ತು ಬೆಂಗಳೂರಿಂದ ಮಂಗಳೂರಿಗೆ. ಬಟ್ ನಾವು ತಲುಪಿದ್ದು ಏಳು ಮುಕ್ಕಾಲಾಗಿದೆ.
ಏಳು ಮುಕ್ಕಾಲು.
ಹೆವಿ ರೈನ್ ಮತ್ತು ಕ್ಲೈಮೇಟ್ ಚೆನ್ನಾಗಿರಲಿಲ್ಲ ಅಂತ. ಬಟ್ ಸಾಕಾಗೋಯ್ತು ಈ ಜರ್ನಿ ಅಂತೂ. ನಮಗೆ ಒಂದು ಸರ್ಟಿಫಿಕೇಟ್ ಸಿಕ್ಕಿದೆ,
ಈ ಸೂಪರ್ ಆಯ್ತಾ.
ಮಗಳದ್ದು ಪ್ರಸಿದ್ಧಿದ್ದು. ನಾವು ಅದಕ್ಕೋಸ್ಕರನೇ Flight ಬುಕ್ ಮಾಡಿರೋದು. ಅಂತ ಇಂತೂ ಸರ್ಟಿಫಿಕೇಟ್ ಸಿಗೋ ಥರ ಆಯಿತು. ಅಲ್ಲ ಬಜ್ಜು, ನಿಂದೇನಾದ್ರೂ ಬೋರ್ಡಿಂಗ್ ಪಾಸ್ ಸಿಗದೇ ಇರ್ತಿದ್ರೆ ಹಾ ನಾವಿವ ಮೂವರು ಬರ್ತಾನೆ ಇರ್ಲಿಲ್ಲ, ಇವರಿಬ್ಬರೇ ಬರ್ಬೇಕಿತ್ತು.
ನಾವು ಸಹ ಬರ್ತಿರ್ಲಿಲ್ಲ.
ಇಬ್ರು ಬರ್ತಿದ್ರು.
ನಾವೆಲ್ಲ ಕುತ್ಕೊಂಡು "ಏ, ನಮಗೆ ಅನ್ನ ಬೇಕು, ಅತ್ತಿಗೆ ಬೇಕು, ಪ್ರಸಿದ್ಧಿ ಬೇಕು" ಅಂತ ಹೋಗ್ತಿದ್ವಿ.
ಏಯ್, ನಾನು ಕಳಿಸ್ತಿದ್ದೆ, ನಾನು ಅದೇ ಪ್ಲಾನ್ ಅಲ್ಲಿ ಇದ್ದದ್ದು.
ಎಂತ?
ಸತ್ಯ.
ನೀವಿಬ್ರು ಹೋಗ ಕಳಿಸುವ, ನಾವು ಅಲ್ಲೇ ಇರೋಣ. ಇವಳು ಹೇಳಿದ್ಲು ನೀವು
ನಾವಿಡೀ Flight ಅಲ್ಲಿ ಕೂಗ್ತಿದ್ವಿ.
ಬ್ಯಾಗ್ ಚೆಕಿಂಗ್ ಇದಕ್ಕೆ ಒಂದಷ್ಟು ಪೊಡಿಲಿದ್ದೇವೆ, ಇನ್ನು ಅದರಲ್ಲಿ ಗೋವಿಂದಾಗ್ಬೇಕಿತ್ತು.
ಅಯ್ಯೋ.
ಯಾರಮ್ಮಿ ಅದು? ಯಾರು? ಅವಳು ಗೊತ್ತಾಯ್ತು ಮಾಡಿದವಳು ಯಕ್ಷಗಾನ, ಅದು ಗೊತ್ತಾಯ್ತು ಅವಳಿಗೆ ಅದೇ ಅಂತ. ಅವಳು ನೋಡ್ತಾಳಲ್ಲ ಯಕ್ಷಗಾನ, ಬಾರಿ ಇಂಟ್ರೆಸ್ಟ್ ಅಲ್ಲಿ ನೋಡ್ತಾಳೆ.
ಬಾಯ್ ಪ್ರಸಿದ್ಧಿ.
ಮಗಳ ಆಯ್ ಮಾಡಿ.
ಪಾಪ ಸಂತಣ್ಣ ಆಗದಿಂದ ಕಾಯ್ತಿದ್ದಾನೆ. ಆಯ್ ಸಂತಣ್ಣ, ಅವಳಿ ನೆನಪಿಲ್ಲ.
ಇವತ್ತೇ ಜೋರ್ ಮೇಲೆ Flight. ಅವನಲ್ಲೇ ತಿರುಗಾಡ್ತಿದ್ದ. ಒಮ್ಮೆ ನಮ್ಮ ಮನೆ ಮುಂದೆ ಎಲ್ಲ ತಿರುಗಾಡಿದೆ ಮೇಲೆ, ಇಲ್ಲಿ ಲ್ಯಾಂಡ್ ಮಾಡ್ಲಿಕ್ಕೆ ಆಗದೆ. ಹೌದಾ? ಸಿಕ್ಕಾಪಟ್ಟೆ ಮಳೆ. ಮಂಗಳೂರಿಗೆ ರೀಚ್ ಆಗಿ ನಾವು ಅಣ್ಣ ಬಂದಿದ್ದಾನೆ ರಿಸೀವ್ ಮಾಡೋದಕ್ಕೆ. ಈಗ ಎಲ್ಲ ಇದ್ದಾರೆ. ಫೈನಲಿ ಮಂಗಳೂರಿಗೆ ರೀಚ್.
ಎಂತ ಕ್ಲಾಪ್ ಹೊಡೆದಲ್ಲ ಮಾರ್ರೆ ಲ್ಯಾಂಡ್ ಆಗುವಾಗ.
ಹೌದು, ಲ್ಯಾಂಡ್ ಆಗುವಾಗ ಕ್ಲಾಪ್ ಹೊಡ್ದದೆಲ್ಲ.
ಎಂತಕ್ಕೆ
ಆಗ ಅಷ್ಟು ಎಷ್ಟು ಆರು ಮುಕ್ಕಾಲಕ್ಕೆ ರೀಚ್ ಆಗಿ ರೀಚ್ ಆಗ್ಬೇಕಿತ್ತು.
ಹೆದರಿಕೆಯಾ? ಹಾ,
ಒಮ್ಮೆ ಲ್ಯಾಂಡ್ ಆಯ್ತು, ವಾಪಸ್ ಮೇಲೆ ಹೋಗ್ತಿದ್ದಾನೆ.
ಲ್ಯಾಂಡ್ ಹಾಕಿ ವಾಪಸ್ ಮೇಲೆ ಹೋದ?
ಲ್ಯಾಂಡ್ ಆಗ್ಲಿಕ್ಕೆ ಟ್ರೈ ಮಾಡಿ ಮತ್ತೆ ವಾಪಸ್ ಮೇಲೆ.
Flight ಎಲ್ಲ ಕಾಣ್ತುಂಟು ಕೆಳಗೆ.
ಎಂತಕ್ಕೆ ವಿಷಯ ಎಂತಕ್ಕೆ?
ಅದು
ನಾವೆಂತ ನೆನೆಸಿದ್ದು ಗೊತ್ತಾ, ಅಲ್ಲಿ ರನ್ವೇ ಫ್ರೀ ಇರ್ಲಿಲ್ಲ ಕಾಣ್ಬೇಕು, ಅದಕ್ಕೆ ವಾಪಸ್ ಮೇಲೆ ಹೋದ್ವಿ ಅಂತ ನೆನೆಸಿದ್ದು.
ಹಾ,
ಬಾಬಾ ಮಲಗಿದ್ದಾಳೆ.
ರಶಿದಿ
ಮನೆಗೆ ತಲುಪಿದ್ವಿ.
ಎಂತ ಇವತ್ತು ಮಳೆ ಗೊತ್ತುಂಟ? ಓ ಬಾಬಿ
<laughs>
ಅಯ್ಯೋ ನಾನು
ಬೆಂಕಿ.
Flight ಅಲ್ಲಿ ಬಂದದ.
ಹೌದಾ?
ಕೆಲವರಿಗೆ Flight ಅಲ್ಲಿ ಹೋಗೋದು ಏನು ಅಲ್ಲ, ಇನ್ ಕೆಲವರಿಗೆ ಅದೇ ದೊಡ್ಡ ಕನ್ಸಾಗಿತ್ತು. ನಾವು ಕೂಡ ಚಿಕ್ಕದಿರುವಾಗ ಮೇಲೆ ಹಾರಾಡ್ತಿರೋ ವಿಮಾನ ನೋಡಿ ನಾವ್ ಯಾವಾಗ ಇದ್ರಲ್ಲಿ ಹೋಗೋದು ಅಂತ ಎಷ್ಟು ಸಲ ಅನ್ಕೊಂಡಿಲ್ಲ. ಈಗ ನೋಡಿದ್ರೆ ನನ್ನ ಮಗಳ ಜೊತೆ Flight ಜರ್ನಿನ ಮುಗಿಸ್ಕೊಂಡ್ ಬಂದ್ವಿ, ಸರ್ಟಿಫಿಕೇಟ್ ಕೂಡ ಸಿಕ್ತು. ಇಲ್ಲ ಅಂದಿದ್ರೆ ಇವ್ರ ಹತ್ರ ಯಾರು ಬೈಸ್ಕೊಳ್ಳೋದು ಯಪ್ಪಾ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ನನ್ನ ಆಸೆ ನಿಮ್ಗೆ ಹುಚ್ಚು ಅಂತ ಅನಿಸ್ತಿದ್ಯಾ, ಸರಿ ಅಂತ ಅನಿಸ್ತಿದ್ಯಾ? ಏನೇ ಇದ್ರು ಹೇಳಿ ಆಯ್ತಾ, ಕಮೆಂಟ್ ಮಾಡಿ. ನಿಮ್ಮ ಕಮೆಂಟಿಗೆ ನಾನು ರಿಪ್ಲೈ ಮಾಡ್ತೀನಿ. ಸೊ ಇದಾಗಿತ್ತು ಇವತ್ತಿನ ಈ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.